ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಜಯ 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 ಜಯ.
ಎಂದು ಯೋಚಿಸಿ ಮಹಾಮಾಯ ದೈತ್ಯ ವೃಂದವ ಮೋಹಿಸಿ ಸುಂದರ ತಾಯಿ ನಂದು ಕೌಶಿಕೆಯಾಗಿ ಅಂದು ಕೌಶಿಕೆಯಾಗಿ ಸುಂದರ.
ಹರಿಣನೇ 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 ಚಲುವ ಚಲುವ ಚಲುವ
ಬರ್ಲಿ ಬರ್ಲಿ, ಮುಂದೆ ಬರ್ಲಿ. ಅರರೆ,
ಇನ್ನಿ ಬಾಳೆಂತ ಬೀಟಗಾರೆ.
ಏನು ಆಶ್ಚರ್ಯ ಇದು!
ಅಬ್ಬಬ್ಬಬ್ಬಬ್ಬಬ್ಬ.
ಅರರೆ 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 ಎನ್ನುವ ಹಾಗೆ.
ಹ.
ಭಾನುಮಂಡಲವೇ ಕುಸಿದು ಬಿತ್ತೋ ಎಂಬ ಹಾಗೆ ಪ್ರಖರವಾದಂತಹ ಕಿರಣಗಳಿಂದ ಈ ಕದಂಬಾವನ ಬೆಳಗುತ್ತಾ ಉಂಟು. ಅಂದ್ರೆ ಅರ್ಥವೇನು? ಬೆಳಕೆಂಬುದು ಸತ್ಯದ ಸೂಚನೆ. ನಾವು ಈ ಪೂರ್ವದಲ್ಲಿ ಕತ್ತಲೆಯಲ್ಲೇ ಇದ್ದೇವೆ ಎಂಬುದು ಸ್ಪಷ್ಟವಾಯಿತು ನಮಗೆ. ಸತ್ಯ ಹೌದು, ಸತ್ಯ ದರ್ಶನವಾಯ್ತಾ ಉಂಟು. ಕೇವಲ ಪ್ರಖರವಾದಂತಹ ಬೆಳಕು ಮಾತ್ರವಲ್ಲ, ಇಂಪಾದ ಓಂಕಾರವೂ ಕೇಳುತ್ತಾ ಉಂಟು. ಕಾಣುವಂತಹ ಬೆಳಕಿಗೂ ಕೇಳುವಂತಹ ಓಂಕಾರಕ್ಕೂ ಒಂದಕ್ಕೊಂದು ಸಂಬಂಧ ಇದೆ ಎಂದು ನನ್ನ ಹೃದಯ ಒತ್ತಿ ಹೇಳುತ್ತಾ ಉಂಟು. ಪ್ರಪಂಚದ ಇಪ್ಪತ್ನಾಲ್ಕು ತತ್ವಗಳಿಗೂ ಅಧಿದೇವತೆಯಾದಂತಹ ಇಪ್ಪತ್ತೈದನೇ ಆ ಓಂಕಾರವೇ ಸಾಕಾರ ಮೂರ್ತಿಯಾಗಿ ಈಕೆಯನ್ನು ಬಯಸಿ ಶುಂಭ ಕೆಟ್ಟು ಹೋದ. ಅವ ಒಬ್ಬನೇ ಕೆಟ್ಟದ್ದಲ್ಲ, ಸಮಗ್ರವಾದಂತಹ ದಾನವ ಸಮಾಜವನ್ನೇ ಕೆಡಿಸಿಬಿಟ್ಟ ಕೆಡಿಸಿಬಿಟ್ಟ. ಅವನಿಗೆ ಇಂತಹ ಬುದ್ಧಿ ಯಾಕೆ ಬರ್ತದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಗಾಢ ಗರ್ವದಿಂದ ಕುಳಿತಂತಹ ಈಕೆಯನ್ನು ಕಂಡಾಗ ನನಗೆ ಅರ್ಥವಾಗುವುದು ಇಷ್ಟೇ, ಒಂದು ವೇಳೆ ನಾವು ಶರಣಾಗಿ ಈಕೆಗೆ ಶರಣಾಗಿ ಹೋದರೂ ಕೂಡ ನಮ್ಮನ್ನು ಕೊಂದೇ ತೀರುತ್ತಾರೆ. ಅದಕ್ಕಾಗಿ ಗಾಢ ಗರ್ವ ಮಾಡಲಿನ್ನೇ ನಕಟ ಶುಂಭನ ಕೂಡೆ ಒರೆದು ಭಾಷೆಯೇ ಬಂದಿದ್ದೇನೆ. ಮಹಾಮಾತೆ ಎಂದು ತಿಳಿದರೂ ಕೂಡ ಈಕೆಗೆ ಶರಣಾಗುವಂತಿಲ್ಲ. ಶುಂಭನ ಉಪ್ಪಣ್ಣದ ಋಣ ನನ್ನನ್ನು ಬಾಧಿಸ್ತಾ ಇದೆ. ನಾನೇನು ಮಾಡಲಿ ಶಿವನೇ ಅಂತ ಯೋಚನೆ ಮಾಡಿದೆ. ಸರಿ ಸರಿ, ಅಂತರಂಗದಲ್ಲಿ ಭಕ್ತಿ, ಬಹಿರಂಗದಲ್ಲಿ ಶಕ್ತಿಯನ್ನು ಪ್ರಕಟಿಸ್ತಾ ತನ್ನ ತನವನ್ನು ಮಹಾಮಾತೆಯ ಪಾದ ಧೂಳಾಗಿಸಿಕೊಳ್ತೇನೆ. ಅದಲ್ಲದೆ ಬೇರೆ ದಾರಿಯೇ ಇಲ್ಲ. ಇನ್ನು ನಾವೆಷ್ಟು ಹೋರಾಡಿದ್ರು ಹಾರಾಡಿದ್ರು ಕೇಳು ನಮಗಿದು ಬದ್ಧ ಉಚಿತವಾಗಿದೆ. ಹಾಗೆ ಅಹಂಕಾರದಿಂದ ಬಂದವರಿಗೆ ಹುಂಕಾರ, ಗಂಡನೇ ಉಂಟಂತ ಬಂದವರಿಗೆ ಭದ್ರಕಾಳಿ.
ನಿಜ. ಹ್ಮ್
ಆಗ ನನ್ನ ಅಂತರಂಗವನ್ನು ಅರಿತುಕೊಂಡಿದ್ದೀಯಲ್ಲ.
ಹಾ ಏನಪ್ಪ?
ಒಂದೇ ಒಂದು ಮಾತಮ್ಮ, ಶುಂಭನನ್ನು ನೀನು ಸಾಮಾನ್ಯ ವ್ಯಕ್ತಿಯನ್ನು ತಿಳಿದುಕೊಂಡಲ್ಲ.
ಏನು ಮಹಾ?
ಚಾರು ಚತುರ್ದಶ ಬೋಳದಲ್ಲಿ ತನ್ನದೇ ಆದಂತಹ ಅಧಿಕಾರ ಉಂಟು.
ಹಾ
ನಕ್ಷತ್ರಮಂಡಲದಲ್ಲಿ ವಾಸ, ದೇವದೇವಂತೆಯಲ್ಲಿ ಹವಿರ್ಭೋಜನ, ಪರಶಿವನ ಸರಿಮಂಚದಲ್ಲಿ ವಾಸವನ ಸಮಗತ್ತಿಗೆಯಲ್ಲಿ ಸರಸಿಜೋತ್ಸವನ ತೊಡೆಸೋಂಕಿನಲ್ಲಿ ಕುಳಿತುಕೊಳ್ಳುವಂತಹ ಎಲ್ಲಾ ಅರ್ಹತೆ ಉಂಟವನು.
ಹಾ ಹ್ಮ್ ಹಾ ಹ್ಮ್
ಆದ್ರೆ ಈಗ ಏನು ಮಾಡುವುದು?
ಯಾವುದೀಗ ಸರಿ ಇಲ್ಲ.
ಚಂಡಮುಂಡರ ಬಂಡು ಮಾತನ್ನು ಕೇಳಿ ಮರುಳಾಗಿ ಹೋದ.
ಹ್ಮ್
ಎಂತಹ ತ್ಯಾಗಮಯಿ ಈಗ ಎಂತಹ ಭೋಗಮಯಿ ಆಗುವುದಕ್ಕೆ ಆರಂಭಿಸಿದ್ದಾನೆ.
ಹಾ ಹಾ ಯಾಕೆ ಹೇಗೆ?
ಆದರೆ ಯಾಕೆ ಹೀಗಾಯಿತು, ಯಾಕೆ ವಿಷಮವಾಯ್ತಂತೆ ಗೊತ್ತಾಗುತ್ತಿಲ್ಲ.
ಹ್ಮ್ ಏನು ಮಗನೇ?
ಈಗ ಪೂರ್ಣ ನನಗೆ ಅರ್ಥವಾಯಿತು. ಯಾಕಂದ್ರೆ ನಾನು ನಿನ್ನನ್ನು ಕಂಡಾಗ ನನಗಾದಂತಹ ಸತ್ಯದರ್ಶನ ಅವನಿಗೆ ಆದರೆ ಖಂಡಿತವಾಗಿಯೂ ಬದಲಾಗಿ ದಾನವ ಸಾಮ್ರಾಜ್ಯವು ಮುಂದಕ್ಕೆ ಅಚ್ಚಳಿಯದೆ ಉಳಿಯುತ್ತದೆ ಎಂಬ
ಹ್ಮ್ ಹ ಹ ಇದ್ದಾರಲ್ಲ ನಿನ್ನ ಒಡೆಯನೊಬ್ಬ ಚಂಡ ಹೊಗಳುವ ನೀನು.
ಹೇರುವುದಕ್ಕಾಗಿ ಹೀಗೆ ನೀಳವಾದ ನಾಲಿಗೆಯನ್ನು ಚಾಚಿ ಐಶ್ವರ್ಯ.